ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ನೀವು ಸ್ನೇಹಿತರೆ, ನಮ್ಮ ಚಾನಲ್ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಅಂದರೆ ಅವರಿಗೆ ತುಂಬ ಧನ್ಯವಾದಗಳು ಹೇಳ್ತೇನೆ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ವಿಡಿಯೋ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನೋಟಿಫಿಕೇಷನ್ ನಿಮ್ಗೆ ಬೇಕು ಅಂತಂದರೆ ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಉತ್ತಮವಾದಂಥ ನಿಮ್ಮ ಸೇವೆಗಾಗಿ ನಮ್ಮ ಚಾನಲ್ ಇರುವುದು. ಯಾವುದೇ ಮೋಸದ ಒಂದು ವಿಡಿಯೋಗಳು ನಾವು ಮಾಡೋದಿಲ್ಲ. ನಿಜವಾದಂಥ ಮಾಹಿತಿ ಏನಿರುತ್ತೋ ಅದು ನಾನು ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಲೈಕ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, PM Vishwakarma training amount ಬಂದಿಲ್ಲ, ನನಗೆ 3 ತಿಂಗಳಾಯಿತು ಬಂದಿಲ್ಲ, 6 ತಿಂಗಳಾಯಿತು ಬಂದಿಲ್ಲ, ವರ್ಷ ಆದರೂ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವರು 4 ದಿನದಲ್ಲಿ ಜಮಾ ಆಗಿದೆ, ಟ್ರೈನಿಂಗ್ಗೆ ಹೋಗಿ ಬಂದು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಟ್ರೈನಿಂಗ್ ಅಮೌಂಟ್ ಬಿದ್ದಿದೆ, ನಿಜವಾಗಲೂ ಟ್ರೈನಿಂಗ್ ಅಮೌಂಟ್ ಬಿದ್ದಿದೆ. ನಿಮಗೂ ಕೂಡ ನಾನು ತೋರಿಸಿಕೊಡ್ತೇನೆ ಲೈವ್ ಪ್ರೂಫ್ ಆದಂಥ ಮಾಹಿತಿ. ಅಂದರೆ ಟ್ರೈನಿಂಗ್ ಅಮೌಂಟ್ ಯಾವ ರೀತಿ ಹಾಕ್ತಾರೆ ಅಂತಂದರೆ, ಕೆಲವೊಂದು ಸಾರಿ ಒಟ್ಟಿಗೆ 4,000 ಹಾಕ್ತಾರೆ, ಇನ್ನು ಕೆಲವು ಬಾರಿ ಸಪ್ರೇಟ್ ಸಪ್ರೇಟಾಗಿ ಕೂಡ ಹಾಕ್ತಾರೆ. ಅದೇ ರೀತಿಯಾಗಿ ಬಂದಿರುವಂಥದ್ದು ಇವತ್ತು ಟ್ರೈನಿಂಗ್ ಅಮೌಂಟ್ ಯಾವ ರೀತಿ ಬಂದಿದೆ ಅಂದರೆ, ಟ್ರೈನಿಂಗ್ ಅಮೌಂಟು ಇಲ್ಲಿ ಒಂದು 3,000 ಮತ್ತು 1,000 ಸಪ್ರೇಟಾಗಿ ಹಾಕಿದ್ದಾರೆ. ಅಂದರೆ ಒಂದೇ ಬಾರಿಗೆ ಬಂದಿದೆ, ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ಬಂದಿದೆ, ಒಟ್ಟಿಗೆ 4,000 ಜಮಾ ಆಗಿಲ್ಲ. ಆ ಒಂದು ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಲೈವ್ ಪ್ರೂಫ್ ಆದಂಥ ಮಾಹಿತಿ ತಿಳಿಸ್ಕೊಡ್ತೀನಿ. ಅದು ತಿಳಿಸ್ಕೊಡೋದಕ್ಕಿಂತ ಮುಂಚೆ ಇನ್ನೊಂದು ಬಾರಿ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಟ್ರೈನಿಂಗ್ ಅಮೌಂಟ್ ಇಲ್ಲಿ 3 ತಿಂಗಳಾದರೂ ಕೂಡ ಮತ್ತು 2 ತಿಂಗಳು, 1 ತಿಂಗಳು, ಈಗ ಈ ನನಗೆ ಬಂದಿರುವಂಥದ್ದು 1 ತಿಂಗಳ ಆಯಿತು. ಈ ನಾನು ಏನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಅದು 1 ತಿಂಗಳ ಟ್ರೈನಿಂಗ್ ಮುಗಿಸಿ 1 ತಿಂಗಳಾಯಿತು. ಅದರ ಅಮೌಂಟು ಈಗ ಇವತ್ತು ಅಂದರೆ 7ನೇ ತಾರೀಕಿಗೆ ಜಮಾ ಆಗಿದೆ. ನಿಮಗೆ ಲೈವ್ ಪ್ರೂಫ್ ಆಗಿ ನೋಡಿ, ಬಂದಿರುವಂಥ ಮೆಸೇಜ್ ನಾನು ಸ್ಕ್ರೀನ್ಶಾಟ್ ಇಲ್ಲಿ ತೋರಿಸ್ತಾ ಇದ್ದೀನಿ, ಬಂದಿರುವಂಥ ಮೆಸೇಜ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ 7ನೇ ತಾರೀಕು ಜನವರಿ ನೋಡ್ಕೊಳ್ಬೋದು ನೀವು. ಇಲ್ಲಿ ಹಾಕಿದ್ದೀನಿ, ನಾನು ಹೇಳೋದಕ್ಕಿಂತ ನೀವು ಲೈವ್ ಪ್ರೂಫ್ ಆಗಿ ನೋಡ್ಕೊಳ್ಳಿ. ಈ ರೀತಿ ಇವತ್ತು ಟ್ರೈನಿಂಗ್ ಅಮೌಂಟ್ ಜಮಾ ಆಗಿದೆ. ನನ್ನ ವೀಡಿಯೋ ನೋಡ್ತಾ ಇರುವಂಥವ್ರು ಯಾರಿಗಾದರೂ ಇವತ್ತು ಅಮೌಂಟ್ ತುಂಬ ಜನರಿಗೆ ಆಗಿದೆ ಬಹುಶಃ. ಇವತ್ತು ಯಾರಿಗೆ ಬಂದಿದೆ ಅಂತ ವೀಡಿಯೋ ನೋಡ್ತಾ ಇರೋರು ಕಮೆಂಟ್ ಮುಖಾಂತರ ತಿಳಿಸಿ, ಯಾವ ಜಿಲ್ಲೆದವ್ರಿಗೆ ಬಂದಿದೆ. ಇಲ್ಲಿ ಇದು ನಾನು ತೋರಿಸ್ತಿರುವಂಥ ಒಂದು ಮೆಸೇಜು ಯಾದಗಿರಿ ಡಿಸ್ಟಿಕ್ನವರಿಗೆ ಬಂದಿರುವಂಥದ್ದು ಸ್ನೇಹಿತರೆ. ಅದಕ್ಕಾಗಿ ಇದು ಟ್ರೈನಿಂಗ್ ಅಮೌಂಟ್ ಇವತ್ತು ಜಮಾ ಆಗಿದೆ. ಈ ಮಾಹಿತಿ ನಿಮಗೆ ತಿಳಿಸ್ಬೇಕು. ಯಾಕಂತಂದರೆ ನನಗೆ ಅಮೌಂಟ್ ಬರ್ತಾಯಿಲ್ಲ, ಟ್ರೈನಿಂಗ್ ಅಮೌಂಟ್ ಬರ್ತಾಯಿಲ್ಲ, ಯಾಕೆ ಬರ್ತಾಯಿಲ್ಲ ಅಂತ ತಲೆ ಕೆಡಿಸ್ಕೊಳ್ತಾಯಿದ್ರು. ಯಾವುದೇ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಇವತ್ತು ಬಂದಿದೆ. ಆಲ್ಮೋಸ್ಟ್ 50% ಜನರಿಗೆ ಬಂದಿದೆ ಅರ್ಜಿ ಸಲ್ಲಿಸಿದಂಥವ್ರಿಗೆ. ನೋಡಿ, ನಿಮಗೂ ಕೂಡ ಬಂದಿರುತ್ತೆ, ಬ್ಯಾಂಕ್ಗೆ ಮೆಸೇಜ್ ಬಂದಿರುತ್ತೆ, ಬ್ಯಾಂಕಿಗೆ ಜಮಾ ಆದಂಥ ಮೆಸೇಜ್ ಬಂದಿರುತ್ತೆ. ಇಲ್ಲ ಮೆಸೇಜ್ ಬಂದಿಲ್ಲ ಅಂತಂದರೆ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. 4,000 ರೂಪಾಯಿ ಇವತ್ತು ಪ್ರತಿಯೊಬ್ಬರಿಗೂ ಜಮಾ ಆಗಿದೆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿರುವಂಥವ್ರಿಗೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಇನ್ನೊಂದು ಬಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.